ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ Bharavase ಅನ್ನೋದೊಂದು ಅಂಕಣ. ಈ ಅಂಕಣದಲ್ಲಿ ಒಬ್ರು ಕೇಳಿದಂಥ ಪ್ರಶ್ನೆ, ಆಧ್ಯಾತ್ಮ ಸಾಧನೆಗೆ ಗುರು ಬೇಕಾ ಅಂತ. ಗುರು ಇಲ್ಲದೆ ಆಧ್ಯಾತ್ಮ ಸಾಧನೆ ಸಾಧ್ಯ ಇಲ್ವಾ? ಇಲ್ಲಿ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರವನ್ನು ಮತ್ತು ಆ ಪ್ರಶ್ನೆಯ ವಿವರವನ್ನು ತಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಪ್ರಶ್ನೆ ಹೀಗಿದೆ: ನಮಗೆ ಪ್ರತಿ ಒಬ್ಬರಿಗೂ ಒಂದಿಲ್ಲೊಂದು ರೀತಿಯಿಂದ ಮಾರ್ಗದರ್ಶನ ನೀಡುವುದಕ್ಕೆ ಗುರು ಬೇಕೇ ಬೇಕಾಗುತ್ತದೆ. ಏನಾದರೂ ಕಷ್ಟ ಬಂದಾಗ, ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ, ಮನಸ್ಸು ಹೊಯ್ದಾಟದಲ್ಲಿ ಇದ್ದಾಗ ಸರಿಯಾದ ರೀತಿಯಿಂದ ನಮಗೆ ಮಾರ್ಗದರ್ಶನ ನೀಡುವವರು ಬೇಕಾಗುತ್ತದೆ. ಮೊದಲು ಇಂತಹ ಮಾರ್ಗದರ್ಶನ ಮನೆಯಲ್ಲಿಯೇ ಹಿರಿಯರಿಂದ ಸಿಗುತ್ತಿತ್ತು. ಆದರೆ ಈಗ ಹಿರಿಯರು ಕಿರಿಯರು ಒಂದೆಡೆ ವಾಸಿಸುವುದು ಅಪರೂಪ ಆಗಿದೆ. ಆಧ್ಯಾತ್ಮಿಕವಾಗಿ ಯೋಚಿಸುವವರು ಗುರು ಅನಿವಾರ್ಯ ಎಂದು ಹೇಳುತ್ತಾರೆ. ಗುರು ಇಲ್ಲದೆ ಆಧ್ಯಾತ್ಮಿಕ ಸಾಧನೆ ಸಾಧ್ಯವೇ ಇಲ್ಲ ಎನ್ನುತ್ತಾರೆ. ನನ್ನ ಪ್ರಶ್ನೆ ಏನೆಂದರೆ, ಗುರುವನ್ನು ಕಂಡುಕೊಳ್ಳುವುದು ಹೇಗೆ? ಇವರೇ ನಮಗೆ ಸೂಕ್ತ ಎಂದು ಹೇಗೆ ಹುಡುಕುವುದು? ಈ ಪ್ರಶ್ನೆಗೆ ನ್ಯೂರೋಸೈಂಟಿಸ್ಟ್ ಹಾಗೂ ಯೋಗಕ್ಷೇಮದ ಸಂಸ್ಥಾಪಕರಾಗಿರುವಂತಹ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ಪ್ರತಿಯೊಬ್ಬರ ಬದುಕಿನಲ್ಲೂ ಗುರು ಬೇಕೇ ಬೇಕು. ಧ್ಯಾನ ಮತ್ತು ಆಧ್ಯಾತ್ಮಿಕ ಜೀವನ ಪುಸ್ತಕದಲ್ಲಿ ಸ್ವಾಮಿ ಯತೀಶ್ವರಾನಂದಾಜಿಯವರು ಹೇಳುವಂತೆ, ಒಬ್ಬ ಕಳ್ಳನಿಗೆ ಹೇಗೆ ಕಳ್ಳತನ ಮಾಡುವುದು ಎಂದು ಕಲಿಸಿಕೊಡುವುದಕ್ಕೂ ಒಬ್ಬ ಗುರು ಬೇಕಾಗುತ್ತದೆ. ಎಷ್ಟೋ ವಿಷಯಗಳನ್ನು, ವಿದ್ಯೆಯನ್ನು ನಾವು ಕಲಿಯಬಹುದು, ಆದರೆ ಅದನ್ನು ಸರಿಯಾಗಿ ಕಲಿಯುತ್ತಿದ್ದೇವಾ ಎಂದು ನೋಡಿಕೊಳ್ಳುವುದು ಹೇಗೆ? ನಿತ್ಯ ಬದುಕಿನ ಸಣ್ಣ ಸಣ್ಣ ವಿಷಯಗಳನ್ನೇ ಕಲಿಸಿಕೊಡುವುದಕ್ಕೆ ನಮಗೆ ಶಿಕ್ಷಕರು, ಗುರು ಇವರೆಲ್ಲ ಬೇಕಾದ ಮೇಲೆ ಇನ್ನು ಆಧ್ಯಾತ್ಮಿಕ ಸಾಧನೆ ಗುರು ಇಲ್ಲದೆ ಸಾಧ್ಯವೇ ಇಲ್ಲ. ಪ್ರಶ್ನೆಯಲ್ಲಿಯೇ ಇದನ್ನೆಲ್ಲ ಹೇಳಿದ್ದೀರಿ. ಯಾಕೆ ಗುರು ಬೇಕು ಎನ್ನುವುದು ಮತ್ತಷ್ಟು ಸ್ಪಷ್ಟವಾದಾಗ ಗುರುವನ್ನು ಕಂಡುಕೊಳ್ಳುವುದಕ್ಕೆ ತೀವ್ರತೆಯು ಅಷ್ಟೇ ಹೆಚ್ಚಾಗುತ್ತದೆ. ಗುರು ಇಲ್ಲದೆ ಆಧ್ಯಾತ್ಮಿಕ ಹಾದಿಯಲ್ಲಿ ಪಯಣ ಸಾಧ್ಯವೇ ಇಲ್ಲ. ಇದು ಹೇಗೆಂದರೆ, ನಮಗೆ ನೀರು ಬೇಕು. ಜಾಗವಿದ್ದಲ್ಲಿ ನಾವು ಐದು ಅಡಿ ಗುಂಡಿ ತೋಡುತ್ತೇವೆ, ನೀರು ಬರುವುದಿಲ್ಲ. ಹೀಗೆ ಮತ್ತೆ ಮತ್ತೆ ಎಲ್ಲ ಜಾಗದಲ್ಲೂ ಐದು ಐದು ಅಡಿ ಗುಂಡಿ ತೋಡುವುದು. ಎಲ್ಲಿ ಅಗೆಯಬೇಕು, ಹೇಗೆ ಅಗೆಯಬೇಕು ಎನ್ನುವುದು ಗೊತ್ತಿದ್ದಾಗ ನೀರು ಪಡೆಯುವುದು ವ್ಯರ್ಥ ಪ್ರಯತ್ನ ಆಗುವುದಿಲ್ಲ. ಗುರುವಿನ ಮಾರ್ಗದರ್ಶನದಲ್ಲಿ ಸತತ ಮತ್ತು ವ್ಯವಸ್ಥಿತ ಅಧ್ಯಯನ ಇದ್ದಾಗ ನಾವು ನಡೆಯುವ ಹಾದಿ ಸುಲಭ. ಹಾಗಾಗಿಯೇ ಗುರುವನ್ನು ಮುನ್ನಡೆಸುವವನು ಬೆಳಕು ತೋರುವವನು ಎನ್ನುವುದು.
ಹೊರ ಜಗತ್ತು ಎನ್ನುವುದು ನಮ್ಮೊಳಗಿನ ಕನ್ನಡಿಯ ಪ್ರತಿಬಿಂಬ. ಈ ಕನ್ನಡಿ ಎಲ್ಲ ಸಮಯದಲ್ಲೂ ಒಂದೇ ರೀತಿ ಇರುವುದಿಲ್ಲ. ಕನ್ನಡಿಯಲ್ಲಿ ಕಾನ್ಕೇವ್, ಕಾನ್ವೆಕ್ಸ್ ಎನ್ನುವ ವಿಧಗಳಿವೆ. ಅಷ್ಟೇ ಅಲ್ಲ, ಧೂಳು ತುಂಬಿರಬಹುದು. ಹೊರಲೋಕ ನಮ್ಮ ಕನ್ನಡಿಗೆ ಅನುಗುಣವಾಗಿ ಮೆತ್ತಿಕೊಂಡಿರುವ ಧೂಳಿನಿಂದಾಗಿ ನಮಗೆ ಬೇರೆಯದೇ ಆಗಿ ಕಾಣುತ್ತಿರುತ್ತದೆ. ವಕ್ರವಕ್ರವಾಗಿ ಕಾಣುವ ಪ್ರತಿಬಿಂಬಗಳು, ಮಸುಕಾಗಿರುವ ಬಿಂಬಗಳು, ಹೀಗೆ ಇವೆಲ್ಲವನ್ನು ನಿಚ್ಚಳಗೊಳಿಸಿ ಸರಿಯಾದ ಪ್ರತಿಬಿಂಬ ಕಾಣುವ ಹಾಗೆ ಹೇಗೆ ಮಾಡಬೇಕು ಎನ್ನುವುದನ್ನು ಕಲಿಯುವುದಕ್ಕೆ ಗುರು ಬೇಕೇ ಬೇಕು. ಹಾಗಾಗಿಯೇ ಗುರು ನಮ್ಮ ಬದುಕನ್ನು ಬದಲಿಸುತ್ತಾನೆ. ಹಾಗಾದರೆ ಗುರುವನ್ನು ಕಂಡುಕೊಳ್ಳುವುದು ಹೇಗೆ? ಇದನ್ನು ಎರಡು ರೀತಿಯಿಂದ ಹೇಳುವೆ. ಮೊದಲನೆಯದು, ನಾವು ನಮ್ಮ ಸುತ್ತಮುತ್ತಲೂ ಎಷ್ಟೋ ಜನರನ್ನು ನೋಡಿರುತ್ತೇವೆ. ಅವರು ಗುರುವನ್ನು ಹೊಂದಿದ ನಂತರ ಅವರಲ್ಲಿ ಆಗಿರುವ ಬದಲಾವಣೆ ಕಂಡಿರುತ್ತೇವೆ. ಮುಖ್ಯವಾಗಿ ಎಂತಹ ಪರಿಸ್ಥಿತಿಯಲ್ಲೂ ಅವರೊಳಗೆ ಶಾಂತಿ ಸಮಾಧಾನ ಇರುವುದು ನಮ್ಮ ಗಮನಕ್ಕೆ ಬಂದಾಗ ನಾವು ಹೀಗಿರಬೇಕು ಎಂದು ಅನ್ನಿಸುವುದು, ನಾವು ಹೀಗಾಗಬೇಕು ಎಂದು ಬಯಸುವುದು. ಎರಡನೆಯದು ಗುರುವಿಗಾಗಿ ಹುಡುಕಾಟ. ಗುರು ಬೇಕೆಂದು ಬಯಸಿ ತೀವ್ರವಾಗಿ ನಡೆಸುವ ಹುಡುಕಾಟ ಗುರುವನ್ನು ಕರುಣಿಸುತ್ತದೆ. ಗುರುವೇ ನಮ್ಮನ್ನು ಆಯ್ಕೆ ಮಾಡಿಕೊಳ್ಳುವುದು. ಇದನ್ನು ಹೀಗೂ ನೋಡಬಹುದು. ನಮಗೆ ಒದಗಿ ಬರುವ ಕಷ್ಟಗಳಿಂದಲೂ ನಾವು ಗುರುವನ್ನು ಪಡೆಯುತ್ತೇವೆ. ಉದಾಹರಣೆಗೆ, ಎಷ್ಟೆಲ್ಲ ಪ್ರಯತ್ನ ಮಾಡುತ್ತೇವೆ, ಎಷ್ಟೆಲ್ಲ ಶ್ರಮ ವಹಿಸುತ್ತೇವೆ, ಎಲ್ಲ ಮಾಡುತ್ತೇವೆ, ಆದರೆ ಆಗಬೇಕಾಗಿರುವುದು ಆಗುತ್ತಿಲ್ಲ. ಮನಸ್ಸಿಗೆ ಸಮಾಧಾನ, ಶಾಂತಿ ಇಲ್ಲ. ಈ ಹಂತದಲ್ಲಿಯೇ ಗುರುವಿನ ಹುಡುಕಾಟದ ತೀವ್ರತೆ ಇರುವುದು. ಗುರುವನ್ನು ಪಡೆಯುವ ತೀವ್ರತೆಯಲ್ಲಿ ಇಂದಲ್ಲ ನಾಳೆ ಬದುಕಿನ ಪಥದಲ್ಲಿ ಬೆಳಕು ಮೂಡುವ ಭರವಸೆಯಲ್ಲಿ ಗುರು ಸಿಕ್ಕೇ ಸಿಗುವುದರಲ್ಲಿ ಅನುಮಾನವಿಲ್ಲ. ನಮಗೆ ಗುರು ಬೇಕು ಎನ್ನುವುದು ಗೊತ್ತಾಗಬೇಕು. ಕೆಲವರಿಗೆ ಗುರು ಬೇಕು ಎನ್ನುವುದು ಗೊತ್ತಿರುವ ಮೊದಲೇ ಸಿಕ್ಕಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳ ಸಂಸ್ಕಾರದಿಂದ ಅವರಿಗೆ ಗುರು ದೊರಕಿರುತ್ತಾರೆ. ಎಲ್ಲರಿಗೂ ಸಿಗಲ್ಲ. ಅದೇ ಕೆಲವರು ಹುಡುಕಿಕೊಂಡು ಹೋಗುತ್ತಾರೆ. ಇದು ನನಗ, ಇವರು ನಮಗೆ ಗುರು ಆಗಬಹುದಾ ಎಂದು ಪ್ರಜ್ಞಾಪೂರ್ವಕವಾಗಿ ಹುಡುಕುತ್ತಾರೆ, ಸಿಕ್ಕೇ ಸಿಗುತ್ತಾರೆ. ಹೀಗೆ ಇದೇ ರೀತಿ ಎನ್ನುವ ಸಿದ್ಧಸೂತ್ರ ಇಲ್ಲ. ಗುರುವೇ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಎಲ್ಲರೊಳಗೂ ಇರುವ ಪರಮಸತ್ಯವನ್ನು ತಿಳಿಸಿಕೊಡುವವನೇ ನಿಜವಾದ ಗುರು. ಒಂದು ಹಂತಕ್ಕೆ ಗುರು ಸಿಕ್ಕ ನಂತರವೂ ಇನ್ನೂ ಆಳಕ್ಕೆ ಇಳಿಯುವುದಕ್ಕೆ ಬೇರೆ ಬೇರೆ ನೆಲೆಯಿಂದ ಗುರು ಬೇಕು. ಗುರುವನ್ನು ಪರೀಕ್ಷಿಸಿ ಒಪ್ಪಿಕೋ ಎನ್ನುವ ಮಾತಿದೆ. ಒಮ್ಮೆ ಗುರು ಸಿಕ್ಕ ನಂತರ ಆಧ್ಯಾತ್ಮಿಕ ಹಾದಿಯಲ್ಲಿ ಪ್ರತಿ ಹಂತದ ಪ್ರಗತಿಯನ್ನು ಗಮನಿಸುವವನು, ಅಮ್ಮನಂತೆ ಕೈ ಹಿಡಿದು ನಡೆಸುವವನು ಗುರುವಲ್ಲದೆ ಬೇರೆ ಯಾರೂ ಆಗಿರಲಾರರು.
ನಾವೆಲ್ಲರೂ ಸಚ್ಚಿದಾನಂದ ಸ್ವರೂಪಿಗಳು ಎನ್ನುತ್ತಾರೆ. ಆದರೆ ಅದು ನಮ್ಮ ಗಮನಕ್ಕೆ, ಅನುಭವಕ್ಕೆ ಬರುವುದು ಹೇಗೆ? ನಮ್ಮೊಳಗಿದ್ದರೆ ಅನುಭವಕ್ಕೆ ಬರಬಹುದು. ಆದರೆ ನಾವೇ ಅದಾಗಿದ್ದರೆ ಕೇವಲ ವ್ಯಕ್ತವಾಗುತ್ತದೆ. ಶಾಂತಿ, ಸಮಾಧಾನ, ನಿರಂತರ ಆನಂದವಾಗಿ ಹೊರಹೊಮ್ಮುವ ನಮ್ಮ ನಿಜ ಸ್ವರೂಪವನ್ನು ನಮಗೆ ತೋರಿಸಿಕೊಡುವವನು ಗುರು ಅಲ್ಲದೆ ಬೇರೆ ಯಾರೂ ಅಲ್ಲ. ಸೂಫಿಗಾದೆಯಂತೆ, ನಾನು ಗುರುವನ್ನು ಹುಡುಕಲು ಹೊರಟೆ ಮತ್ತು ನಾನು ನನ್ನನ್ನೇ ಕಂಡುಕೊಂಡೆ. ನಾನು ನನ್ನನ್ನೇ ಕಂಡುಕೊಳ್ಳಲು ಹೊರಟೆ ಮತ್ತು ಗುರುವನ್ನು ಪಡೆದೆ.
ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.